ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಇವತ್ತು ಅರುಣಿ ಅಶೋಕ್ ಅನ್ನೋರು ಅದ್ಭುತವಾದಂತಹ ಫ್ಯಾಷನ್ ಶೋ ಇಟ್ಟಿದ್ದಾರೆ. Mister and Missus Royal Icon of Karnataka two thousand twenty five. ಇವರು ಬಹಳ ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಬ್ಯೂಟಿಷಿಯನ್ ವೃತ್ತಿಯಲ್ಲಿ ಆಗಿದ್ರು ಕೂಡ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಫ್ಯಾಷನ್ ಇಂಡಸ್ಟ್ರಿ ಬಗ್ಗೆ ತರಬೇತಿ ಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಅನೇಕ ಘಟಾನುಘಟಿಗಳು ಆಗಮಿಸ್ತಾ ಇದ್ದಾರೆ. ನಮ್ಮೊಂದಿಗೆ ಮಹಾನ್ ಚೇತನ ಇದ್ದಾರೆ ಅಂತಾನೆ ಹೇಳ್ತೀವಿ. ಯಾಕೆಂದ್ರೆ ಅವರು ಆರೋಗ್ಯದ ವಿಷಯವಾಗಿರ್ಬೋದು, ಸಮಾಜ ಸೇವೆದಿರ್ಬೋದು, ಇದು ಇದನ್ನ ಅದ್ಭುತವಾಗಿ ಚಾಚು ತಪ್ಪದೆ ಮಾಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಪ್ರಾಣ ಉಳಿಸೋ ಅಂತ ಕೆಲಸಗಳಿದೆಯಲ್ಲ ಬಹಳ ವಿರಳ. ಅವರು ನಮ್ಮನ್ನು ಮರ್ತಿರ್ತಿರ್ತಾ ಇರ್ತಾರೆ, ಆದ್ರೆ ನಾವು ಅವ್ರನ್ನ ನೆನಪಿಸ್ಕೊತಾ ಇರ್ತೀವಿ. ಯಾಕೆಂದ್ರೆ ಸಮಾಜದಲ್ಲಿ ಚಿನ್ನದಂತಹ ಮನಸ್ಸು ಮತ್ತೆ ಅತ್ಯುತ್ತಮವಾದಂತಹ ಆದರ್ಶಪ್ರಾಯ ಸಿದ್ಧಾಂತಗಳನ್ನು ಉಳ್ಳವ್ರನ್ನ ಸಮಾಜ ಮಾಧ್ಯಮ ಯಾವತ್ತೂ ಮರೆಯಲ್ಲ. ಆ ನಿಟ್ಟಿನಲ್ಲಿ ನಮ್ಮ ನಾರಾಯಣ ಸ್ವಾಮಿ ಸರ್ ಸರ್ ನಿಮ್ಮ ಸೇವೆನ ನಾವು ಯಾವತ್ತೂ ಕೂಡ ಮರೆಯಕ್ಕೆ ಸಾಧ್ಯ ಇಲ್ಲ. ಈಗ ಇತ್ತೀಚೆಗೆ ಬೇರೆ ನೀವು ಮತ್ತೆ ಆರೋಗ್ಯ ಶಿಬಿರ ಮಾಡಿದ್ರಿ, ಅದನ್ನೆಲ್ಲ ನೋಡಿದಾಗ ಬಹಳ ಸಂತೋಷ ಆಗತ್ತೆ. ಅಂದ್ರೆ ಆರೋಗ್ಯ ಅನ್ನೋದು ಈಗಿನ ಕಾಲದಲ್ಲಿ ಬಹಳ ಮುಖ್ಯ ಆಗಿದೆ. ಆರೋಗ್ಯ ಚಿಕಿತ್ಸೆಗೆ ಬಹಳ ದುಡ್ಡು ಖರ್ಚು ಮಾಡ್ಬೇಕಾಗತ್ತೆ. ಇವರು ನಾನಿದ್ದೀನಿ ಅಂತ ಆಪದ್ ಬಾಂಧವನ್ ತರ ಬರ್ತಾರೆ. ಬನ್ನಿ, ಇನ್ಯಾಕೆ ತಡ. ಅವರ ಕನ್ನಡನೂ ಕೂಡ ಅಷ್ಟೇ ಸ್ಪಷ್ಟವಾಗಿರ್ತದೆ. ಅವರ ಮಾತುಗಳಲ್ಲೇ ಇವತ್ತು ಕಾರ್ಯಕ್ರಮದ ಬಗ್ಗೆ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ ಸರ್.
ಸಹೋದರಿ ಅರುಣಿಯವರು ಒಂದು ಸುಂದರ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಒಂದು ಮಕ್ಕಳ ವಾಕು, ಫ್ಯಾಷನ್ ವಾಕು, ಅದಾದಮೇಲೆ ಯುವತಿಯರದು, ಆಮೇಲೆ ಮಹಿಳೆಯರದು, ಮೂರು ಹಂತದಲ್ಲಿ ಇದು ಮಾಡಿದ್ದಾರೆ. ಮೂರು ಹಂತದಲ್ಲಿ ಅವರಿಗೆಲ್ಲ ಒಂದು ಕಿರೀಟವನ್ನು ಕೊಟ್ಟು ಗುರುತಿಸೋಂಥ ಕೆಲಸ, ಕಲೆಯನ್ನು ಹೊರತರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅವರು ಈಗಾಗಲೇ ಅದನ್ನು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮಾಡ್ಕೊಂಬತ್ತೀನಿ ಅಂತೇಳಿ ನನಗೂ ಸಹ ನಮ್ಮ ಮನೆಗೆ ಬಂದಾಗ ಹೇಳಿದರು. ನಾನಿವತ್ತು ಭಾಳ ಒತ್ತಡ ಕಾರ್ಯಕ್ರಮಗಳಲ್ಲಿದ್ದೆ, ಬರಲೇಬೇಕು ಅಂತೇಳಿ ನಾಲ್ಕಾರು ಬಾರಿ ಫೋನ್ ಮಾಡಿದ್ರಿಂದ ಒಂದು ಹೆಣ್ಮಗಳು ಏನು ಮಾಡ್ತಿರ್ಬೋದು ನೋಡೋಣ ಅಂತೇಳಿ ಬಂದ್ವಿ. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಒಂದಿಷ್ಟು ಪ್ರತಿಭೆಗಳನ್ನು ಗುರುತಿಸೋಂಥ ಕೆಲಸ ಮಾಡಿದ್ದಾರೆ, ಅವನು ಹೊರತರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹೊಸ ಹೊಸ ಪ್ರತಿಭೆಗಳು ಬಂದಿದ್ದರು. ಒಳ್ಳೇದಾಗಲಿ, ಇನ್ನಿಷ್ಟು ಇಂಥರ ಕಾರ್ಯಕ್ರಮಗಳು ಇನ್ನಷ್ಟು ಮಾಡಲಿ, ಇಂಥವ್ರಿಗೆ ಸ್ವಲ್ಪ ಆದರೂ ಶಕ್ತಿಯನ್ನು ತುಂಬಬೇಕಾದ ನಮ್ಮೆಲ್ಲರ ಕರ್ತವ್ಯ. ಸೊ ಹಾಗಾಗಿ ಬಂದಿದ್ದೀವಿ. ಎಲ್ಲ ಏನು ಭಾಗವಹಿಸಿದಂಥ ಎಲ್ಲ ಸ್ಪರ್ಧೆಗಳಿಗೆ ಶುಭ ಹಾರೈಸ್ತೇನೆ.
ಸರ್, ಎಲ್ಲಿಯ ಲಗ್ಗೆರೆ, ಎಲ್ಲಿಯ ಸಿಂಗನಾಯಕನಹಳ್ಳಿ, ಇದರಿಂದ ನಮಗೆ ತಿಳಿದ್ ಬರ್ತದೆ ಮನಸ್ಸಿದ್ರೆ ಮಾರ್ಗ ಅನ್ನೋದನ್ನ ನೀವು ನಿರೂಪಣೆ ಮಾಡಿ ತೋರಿಸಿದ್ದೀರಾ. ಅಷ್ಟು ದೂರ ಇಷ್ಟು ದೂರ ಅನ್ನೋದು ಇಲ್ಲದೆ ಆಯೋಜಕರಿಗೆ ಒಂದು ಹುಮ್ಮಸ್ ಕೊಡ್ಬೇಕಂತೆಲ್ಲ ಬಂದಿದ್ರಲ್ಲ, ಮತ್ತೊಮ್ಮೆ ನಿಮ್ಮ ಒಂದು ಬಂಗಾರದಂತ ಚಿನ್ನದ ಗುಣಕ್ಕೆ ಇದು ಸಾಕ್ಷಿಯಾಗಿದೆ ಅಣ್ಣ. ಬಹಳ ಧನ್ಯವಾದಗಳು ನೀವು ಬಂದಿದ್ದಕ್ಕೆ ಕಾರ್ಯಕ್ರಮ.
ನಾನು ಇಲ್ಲಿ ಅಂತಿಲ್ಲ, ನಿನ್ನೆ ಚಿತ್ರದುರ್ಗ ಹೊಸದುರ್ಗದಲ್ಲಿ ಮಠದ ಕಾರ್ಯಕ್ರಮಕ್ಕೆ ಹೋಗಿದ್ವಿ, ಗುರುಗಳ ಜನ್ಮ ಜಯಂತಿ ಕಾರ್ಯಕ್ರಮ. ಹಾಗೆ ಬಂದು ನಮ್ಮ ಮಂತ್ರಿಗಳು, ಕಾರ್ಮಿಕ ಮಂತ್ರಿಗಳು ಸಂತೋಷ್ ಲಾಡ್ ಅವರು ಭಾಳ ಸರಳತೆ, ಸಾಕಾಗಷ್ಟು ಇದ್ರೂ ಸರಳತೆ ಇನ್ನೊಂದು ಹೆಸರು. ಸಂವಿಧಾನ ವಿಚಾರವಾಗಿ ತಿಳ್ಕೊಂಡಿರೋದ್ರಲ್ಲಿ ಬಹಳ ವಿಚಾರವಂತರು. ಆಮೇಲೆ ಇದ್ದಿದ್ದನ್ನು ನೇರವಾಗಿ ಹೇಳೋಂಥವ್ರು. ಅವರು ಬಾಡಿ ಭಾಗವಹಿಸ್ತೀವಿ ರಾತ್ರಿ. ನಮಗೆ ಎಲ್ಲಿ ದೊಡ್ಡವ್ರದ್ದು ಚಿಕ್ಕದು ಇದಕ್ಕೆ ಹೋಗ್ಬೇಕು ಇದು ಬಿಡಬೇಕು ಅಂತಿಲ್ಲ, ಯಾರು ಪ್ರೀತಿಯಿಂದ ಕರೀತಾರೆ ಅಲ್ಲಿ ಹಾಜರಿರ್ಬೇಕಾದ್ ನಮ್ಮ ಕರ್ತವ್ಯ, ಅದು ಜವಾಬ್ದಾರಿ. ಅಧಿಕಾರ ಇರ್ತದೆ ಬಿಡ್ತದೆ, ಚುನಾವಣೆ ಸೋಲ್ತೀವಿ ಗೆಲ್ತೀವೋ ಏನಿರುತ್ತೋ, ಯಾರು ಎಲ್ಲಿ ಕರೀತಾರೆ ಅಲ್ಲಿ ಹೋಗೋದು. ಅದರಲ್ಲೂ ಇವತ್ತು ಮಹಿಳೆಯರು ಅಂತಾರಾಷ್ಟ್ರೀಯ ಮಹಿಳೆಯರ ತಿಂಗಳಿದು. ಇನ್ನೇನು ನಾಲ್ಕು ಐದಾರು ದಿವಸ ಕಳೆದ್ರೆ ಎಂಟನೇ ತಾರೀಕು ಬಂದ್ಬಿಡುತ್ತೆ. ಸೊ ಹಂಗಾಗಿ ಈ ತಿಂಗಳಲ್ಲಿ ಹೆಣ್ಮಕ್ಳೊಬ್ರು ಕರೆದ್ರೆ ಅಂದರೆ ಅಲ್ಲಿ ಇರಬೇಕಾದಿದ್ದು ನಮ್ಮ ಜವಾಬ್ದಾರಿ, ಅವರ ಬೆನ್ನೆಲುಬಾಗಿ ನಿಲ್ಬೇಕಾದಿದ್ದು ನಮ್ಮಗಳ ಜವಾಬ್ದಾರಿ. ಸೊ ನಾನು ಅವ್ರ ಕರೆ ಪ್ರೀತಿಯ ಆಹ್ವಾನಕ್ಕೆ ಸೋತು ಬಂದು ಗಂಟೆಗಟ್ಟಲೆ ಕುಂತು ಕಾರ್ಯಕ್ರಮ ವೀಕ್ಷಣೆ ಮಾಡಿ ಅವ್ರಿಗೆ ಶುಭ ಹಾರೈಸಿ ಹೋಗ್ತಿದ್ದೀನಿ.
ಸೂಪರ್. ನೀವು ಬಂದಿರೋದು ನಿಮಗೆ ಸಣ್ಣ ವಿಷಯ ಆಗಿರ್ಬೋದು, ಬಹಳ ದೊಡ್ಡ ವಿಷಯ ಇದು. ಯಾಕೆಂದ್ರೆ ನೀವು ಬಂದು ಮೆರುಗು ತುಂಬಿದ್ದೀರಾ. ನೀವು ಸಮಾಜ ಸೇವೆಯಲ್ಲಿ ಮುಂದಿರ್ತೀರಿ, ಮಾನವೀಯತೆ ಸೇವೆಯಲ್ಲಿ ಮುಂದಿರ್ತೀವಿ. ಯಾವುದೇ ಒಬ್ಬ ಆಯೋಜಕ ಬಂದಾಗಲೂ ಕೂಡ ಖಾಲಿ ಕೈಯಲ್ಲಿ ಕಳಿಸಲ್ಲ, ಕೊಡುಗೆ ದಾನಿ ಅಂತ ಅನ್ಸ್ಕೊಂಡಿದ್ರಿ. ನಿಮ್ಮ ಕೈಲಾದ ಸಹಾಯ ಮಾಡ್ತಾ ಇದ್ರಿ, ನಮಗೂ ಕೂಡ ಮಾಧ್ಯಮಗಳು ಕೂಡ ಮಾಡ್ಕೊಂಡ್ ಬಂದಿದ್ರಿ. ಹಾಗಾಗಿ ಮತ್ತೊಮ್ಮೆ ಎಲ್ಲ Karnataka ದ ಜನತೆ ಪರವಾಗಿ, ಆಯೋಜಕರ ಪರವಾಗಿ ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು, ಅಭಿನಂದನೆಗಳು ಸರ್.
ಇಲ್ಲ, ಹಾಗೇನಿಲ್ಲ. ಪ ಸಾರ್ವಜನಿಕ ಜೀವನಕ್ಕೆ ಬಂದಿದ್ದೀವಿ. ನನ್ನ ತಾಯಿ ತಂದೆ ಕಷ್ಟ ಬಿದ್ದು ಇವತ್ತು ಆಸ್ತಿ ಇಟ್ಟಿದ್ರಿಂದ, ಅದರಲ್ಲೊಂದಷ್ಟು ಸಂಪನ್ಮೂಲಗಳು ನಮ್ಗೆ ಸಿಕ್ಕಿದ್ರಿಂದ ಅದನ್ನು ನಾನು ಒಂದಿಷ್ಟು ವ್ಯವಹಾರಗಳಲ್ಲಿ ತೊಡಗಿಸ್ಕೊಂಡು ಬಂದ ಲಾಭವನ್ನು ಜನರಿಗೆ ಹಂಚ್ಕೊಂಡು ಸಂತೋಷವಾಗಿದ್ದೀವಿ ಅಷ್ಟೇ. ನನಗೆ ತುಂಬ ಆಸ್ತಿ ಮಾಡಬೇಕು ವ್ಯಾಮೋಹ ಇದ್ದಿದ್ರೆ ಏನೂ ಮಾಡಲಿಕ್ಕಾಗ್ತಿಲ್ಲ. ಸಿಕ್ಕಿದ್ದು ಒಂದು ಪಾಲನ್ನು ನಾಲ್ಕು ಜನರಿಗೆ ಒಳ್ಳೆ ಕೆಲಸ ಕೊಟ್ಟು ಆರಾಮಾಗಿ ಹ್ಯಾಪಿಯಾಗಿದ್ದೀವಿ, ಅದು ಸಹ ಬೇಕಿದ್ದಿದ್ದು. ಸೊ ಹಂಗಾಗಿ ನನ್ನೆಲ್ಲ ನಾನು ಎಲ್ಲರೂ ಅಂದ್ಕೊಂಡಂಗೆ ದಾನಿ ಅಂತಲ್ಲ, ಅದೆಲ್ಲ ಏನಾದರೂ ನಾನು ಏನಾದರೂ ನಾಲ್ಕು ಜನಕ್ಕೆ ಸಹಾಯ ಮಾಡಿದ್ದೀನಿ ಅಂದರೆ ನನ್ನ ತಾಯಿ ತಂದೆ ಅವ್ರಿಗೆ ಸೇರಬೇಕು. ಅವರು ಕೂಲಿ ಇನ್ನೊಂದು ಮಾಡಿ ಇವತ್ತು ಏರ್ಪೋರ್ಟ್ ಹತ್ರ ಸಾಕಾದಷ್ಟು ಆಸ್ತಿಯನ್ನು ಬಿಟ್ಟು ಹೋಗಿದ್ರಿಂದ ನಾನು ಏನಾದರೂ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಹಂಗಾಗಿ ಅವರೇ ನನಗೆಲ್ಲ, ಅವರೇ ದೇವರು. ಸೊ ಅವರಿಂದನೇ ಎಲ್ಲ ಮಾಡಿದ್ದೀನಿ. ಏನು ನನ್ನ ಏನಾದರೂ ಸೇವೆ ಮಾಡಿದ್ದೀನಿ ಅಂತ ತಲುಪಬೇಕು ಅಂತಂದರೆ ಭಗವಂತ ಅವ್ರಿಗೆ ತಲುಪಿಸ್ಬೇಕಷ್ಟೆ, ಪುಣ್ಯ.
ಸೂಪರ್ ಸರ್, ಇದ್ದಿದ್ದನ್ನ ಇದ್ದ ಹಾಗೆ ಹೇಳಿ ಅದ್ಭುತವಾಗಿ ಉತ್ತೇಜನ ನೀಡಿದ್ರಿ. ಧನ್ಯವಾದಗಳು ನಿಮಗೆ.